ಹುಬ್ಬಳ್ಳಿ ಕಾಲೇಜು ಆವರಣದಲ್ಲಿ ವಿದ್ಯಾರ್ಥಿನಿಯನ್ನು ಚಾಕುವಿನಿಂದ ಇರಿದು ಹತ್ಯೆಗೈದ ಆರೋಪಿಯನ್ನು ನೇಣಿಗೇರಿಸುವಂತೆ ಒತ್ತಾಯಿಸಿ bjp ಮಾಜಿ ಸಚಿವ ಶ್ರೀರಾಮುಲು ತಹಸೀಲ್ದಾರ್ ಶ್ರುತಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಆರೋಪಿಗಳನ್ನು ಬಂಧಿಸಿ ಗಲ್ಲಿಗೇರಿಸಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ bjp ಮುಖಂಡರು, ಕಾರ್ಯಕರ್ತರು ಹಾಗೂ ಇತರರು ಭಾಗಿಯಾಗಿದ್ದರು.
ಏನು congress ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಇವತ್ತು ಕರ್ನಾಟಕವನ್ನೇ ಇವತ್ತು ಜಂಗಲ್ ರಾಜ್ಯವಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ. ಇತ್ತೀಚೆಗೆ ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ, ನೇಹಾ ಹಿರೇಮಠವರ ಹತ್ಯೆ ಆದ ನಂತರ ಇಡೀ ರಾಜ್ಯದಲ್ಲಿದ್ದಂಥ ಜನರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ಒಕ್ಕೂರದಿಂದ ಒಂದೇ ಒಂದು ನೇಹಾ ಹಿರೇಮಠ ಅವರಿಗೆ ಜಸ್ಟಿಸ್ ಸಿಗಬೇಕು. ಆ ಜಸ್ಟಿಸ್ ಅನ್ನು ಯಾವ ರೀತಿಯಲ್ಲಿ ಸಿಗಬೇಕಂದ್ರೆ, ಅವ್ರಿಗೆ ಆಲ್ರೆಡಿ ಅವ್ರನ್ನ ಬಂಧಿಸಿದಾರ, ಅವ್ರು ಇನ್ನ ಕೆಲವು ಮಂದಿನ ಬಂಧಿಸಬೇಕಾಗಿದೆ. ಆ ಬಂಧಿಸಿರೋ ಜೊತೆಲಿ ಅವ್ರನ್ನ ಸಿ ಬಿ ಐ ಕೂಡ ಕೊಡಬೇಕು ಅಂತೇಳಿ ಇವ ನಾವೆಲ್ಲರೂ ಕೂಡ ಒತ್ತಾಯವನ್ನು ಕೂಡ ಮಾಡ್ತಾ ಇದೀವಿ. ಹಂಗಾಗಿ ನಾನು ನೋಡ್ತಾ ಇದ್ದೀನಿ, ಇತ್ತೀಚೆಗೆ ನಾವು ಎಲ್ಲ ಕಡೆ ಕೂಡ ಇಡೀ ರಾಜ್ಯದಾದ್ಯಂತ ಒಂದು ಕಡೆ ಸರಣಿ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವ, ಕೊಲೆಗಳು ಜಾಸ್ತಿ ಆಗ್ತಾ ಇದಾವ, ದಬ್ಬಾಳಿಕೆಗಳು ಜಾಸ್ತಿ ಆಗ್ತಾ ಇದಾವ. ಇವತ್ತು ರಾಜ್ಯದಲ್ಲಿ ಈ congress ಸರ್ಕಾರ ಬಂದ ನಂತರ ಇವತ್ತು ಇಡೀ ಇತ್ತೀಚೆಗೆ ಬಹಳಷ್ಟು ಕಡೆ ಇವತ್ತು ಈ ರೀತಿ ಘಟನೆಗಳು ನಡೀತಾ ಇದಾವೆ. ನಾನು ಮುಖ್ಯಮಂತ್ರಿಗಳಾಗಿರ್ಬೋದು, ಈ ಸರ್ಕಾರಕ್ಕಾಗಿರ್ಬೋದು, ನಂತರ ಕಾನೂನಿನ ಮಂತ್ರಿಗಳಾಗಿರ್ಬೋದು, ಇವತ್ತು ನಾನು ಒಂದೇ ಕೇಳ್ತೀನಿ, ನಿಮಗೆ ಸರ್ಕಾರ ನಡೆಸ್ಲಿಕ್ಕೆ ಆಗುತ್ತೇನೆ ಇಲ್ಲ ಅನ್ನೋಂಥ ಪ್ರಶ್ನೆಯನ್ನು ನಾನು ಕೇಳಬೇಕಾಗುತ್ತೆ. ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡಕ್ಕೆ ಆಗುತ್ತೇನೆ ಇಲ್ಲ ಅನ್ನೋಂಥ ಪ್ರಶ್ನೆಯನ್ನು ನಾನು ನಿಮಗೆ ಕೇಳಬೇಕಾಗುತ್ತೆ. ಈ ರೀತಿ ನೇಹಾ ಹಿರೇಮಠ ಅವ್ರನ್ನ ದೌರ್ಜನ್ಯ ಪ್ರಕರಣ ವಿಚಾರ ಬಂದಂತ ಟೈಮಲ್ಲಿ ಅನೇಕ ಕಡೆ ಕೂಡ ಈ ರೀತಿ ಏನು ಕೊಲೆಗಳಾಗ್ತಾ ಇದಾವೋ ಅದ್ರ ನಿಲ್ಸಕ್ ಆಗುತ್ತೆ ಇಲ್ಲ ಅನ್ನೋಂಥ ನಾನು ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ನಿಮ್ಗೆ ನಿಲ್ಲಿಸ್ಲಿಕ್ಕೆ ಆಗಲ್ಲ, ಈ ಕಾನೂನಲ್ಲಿದ್ದಂತ ಈ ಈ ರಾಜ್ಯದಲ್ಲಿದ್ದಂಥ ಕೊಲೆಗಳನ್ನು ನಿಲ್ಸಕ್ಕಾಗಲ್ಲ, ದೌರ್ಜನ್ಯಗಳು ನಿಲ್ಸಕ್ಕಾಗಲ್ಲ, ದಬ್ಬಾಳಿಕೆ ನಿಲ್ಸಕ್ಕಾಗಲ್ಲ ಅಂದ್ರೆ ದಯವಿಟ್ಟು ನೀವು ಸರ್ಕಾರದಲ್ಲಿದ್ದಂತ ನೀವೆಲ್ಲ ಮಂತ್ರಿಗಳು ಇವತ್ತು ರಾಜೀನಾಮೆಯನ್ನು ಕೊಟ್ಟು ನೀವು ಹೊರಗಡೆ ಹೋಗ್ರಿ. ಇವತ್ತು ನೀವೆಲ್ಲರೂ ಕೂಡ ರಾಜೀನಾಮೆಯನ್ನು ಕೊಟ್ಟರೆ ಮುಂದಕ್ಕೆ ಯಾರೊಬ್ರು ಬಂದೇ ಬರ್ತಾರೆ. ಹಂಗಾಗಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ, ನಿಮಗೆ ಕಾನೂನು ಸುವ್ಯವಸ್ಥೆ ಕಾಪಾಡೋಕ್ಕಾಗಲ್ಲ ಅಂದ್ರೆ ನಾನು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ನಾನು ಒತ್ತಾಯವನ್ನು ಕೂಡ ಮಾಡ್ತೀನಿ. ಅದೇ ರೀತಿಯಲ್ಲಿ ಇವತ್ತು ಒಂದ್ ರೀತಿ ಸರ್ಕಾರ ಬಂದ ನಂತರ ಇವತ್ತು ಯಾವ ರೀತಿ ದೌರ್ಜನ್ಯಗಳು ಆಗ್ತಾ ಇದೆ ಅಂತ ವಿಚಾರ ನೋಡ್ಕೊಂಡಂತ ಟೈಮಲ್ಲಿ ಒಂದ್ ರೀತಿ ಕರ್ನಾಟಕ ರಾಜ್ಯವನ್ನು ಇವತ್ತು ತುಗ್ಲಕ್ ರಾಜ್ಯವಾಗಿ ಪರಿವರ್ತನೆ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಕೂಡ ಮಾಡುವಂತ ಕೆಲಸ ಆಗ್ತಾ ಇದೆ. ಇವತ್ತು ಸರ್ಕಾರ ಒಂದು ವರ್ಷ ಆಗಿದೆ, ಒಂದು ವರ್ಷದಲ್ಲಿ ಇವತ್ತು ನೋಡಿ ಪರಿಸ್ಥಿತಿ ಹೆಂಗಿದೆ. ಒಂದು ಒಂದು ವರ್ಷದಲ್ಲಿ ಇವತ್ತು ಎಲ್ಲ ಕಡೆ ಕೂಡ ಈ ರೀತಿ ಘಟನೆಗಳು ಏನ್ ನಡೀತಾ ಇದಾವೋ ರಾಜ್ಯದಾದ್ಯಂತ ತೀವ್ರವಾಗಿ ಖಂಡಿಸ್ತಾ ಇದೀವಿ. ಈ ನೇಹಾ ಹಿರೇಮಠ ಏನು ಪ್ರಕರಣದ ಸಂಬಂಧಪಟ್ಟಂತೆ ತಕ್ಷಣ ಸಿ ಬಿ ಐಗೆ ಒಪ್ಪಿಸ್ಬೇಕಂತ ಹೇಳಿ ಕೂಡ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದೀವಿ. ಹಂಗಾಗಿ ಇವತ್ತು ಎಲ್ಲರೂ ಸೇರಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಡಿಸ್ತಾ ಇದೀವಿ. ಅವನೇ ಮನವಿ ಪತ್ರ ಮೂಲಕ ಸರ್ಕಾರಕ್ಕೆ ರವಾನೆ ಮಾಡಿಸಿ ಅವರು ತಕ್ಷಣ ಅವ್ರಿಗೆ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಂತ ಕೆಲಸ ಆಗ್ಬೇಕು. ಅವರು ಕೋರ್ಟಲ್ಲಿ ಕೂಡ ಅವ್ರಿಗೆ ಶಿಕ್ಷೆ ಆಗಂತ ಗಲ್ಲು ಶಿಕ್ಷೆ ಆಗ್ಬೇಕನ್ನಂಥದ್ದು ಒತ್ತಾಯವನ್ನು ಕೂಡ ಮಾಡ್ತೀವಿ.